ನಮಸ್ತೆ ಬಂಧುಗಳೇ, ಬಿಸಿ ಹಂಚಿನಲ್ಲಿ ಮೊಸರನ್ನು ಹಾಕಿ ನೋಡಿ. ಈ ಸೀಕ್ರೆಟನ್ನು ಯಾವುದೇ ರೆಸ್ಟೋರೆಂಟ್ ಆಗಲಿ ಫೈವ್ ಸ್ಟಾರ್ನಾಗಲಿ ಹೇಳೋದಿಲ್ಲ. ತುಂಬ ಡಿಫ್ರೆಂಟ್ ಆಗಿರುವಂಥ ಈ ರೆಸಿಪಿಯನ್ನು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಬರ್ರಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಬಿಸಿ ಬಿಸಿ ಇರುವಂಥ ಹಂಚಿನಲ್ಲಿ ಒಂದು ಕಪ್ ಮೊಸರನ್ನು ಹಾಕಿ, ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ, ಒಂದು ಎರಡರಿಂದ ಎಂಟು ಗೋಡಂಬಿಯನ್ನು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಮೊಸರಿನಲ್ಲಿನ ತೇವಾಂಶ ಎಲ್ಲ ಹೋಗಬೇಕು ಅಲ್ಲಿವರೆಗೆ ಫ್ಲೇಮ್ ಲೋನಲ್ಲಿ ಇಟ್ಕೋಬೋದು, ಇಲ್ಲ ನೀವು ಹೈನಲ್ಲಿ ಇಟ್ಕೋಬೋದು. ಒಟ್ಟಿನಲ್ಲಿ ಮೊಸರಿನಲ್ಲಿ ತೇವಾಂಶ ಎಲ್ಲ ಹೋಗಬೇಕು ಅಲ್ಲಿವರೆಗೆ ನಾವು ಈ ಮೆಣಸಿನ್ಕಾಯಿ ಮತ್ತು ಗೋಡಂಬಿಯನ್ನು ಅದರೊಳಗೆ ಹಿಂಗೆ ಕೈಯಾಡ್ತಾನೇ ಇರಬೇಕು. ಈಗ ನೋಡಿರಿ, ಎಲ್ಲ ನಮ್ಮ ನೀರೆಲ್ಲ ಆವ್ರಿ ಆಗ್ತಾಯಿದೆ. ಆದಷ್ಟು ಗಟ್ಟಿ ಮೊಸರನ್ನೇ ಹಾಕ್ಕೊಳ್ರಿ, ಒಂದು ಕಪ್ಪಿನಷ್ಟು. ನಿಮ್ಮ ಖಾರ ಎಷ್ಟು ಬೇಕನ್ನೋದು ನೋಡಿಕೊಂಡು ಮೆಣಸಿನ್ಕಾಯಿನ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಗೋಡಂಬಿ ಕೂಡ ನೀವು ಇನ್ನೂ ಜಾಸ್ತಿ ಬೇಕಂದ್ರೂ ಹಾಕೋಬಹುದು, ಕಮ್ಮಿ ಮಾತ್ರ ಹಾಕೋಬೇಡ್ರಿ, ಮ್ಯಾಕ್ಸಿಮಮ್ ಇಷ್ಟಿರಲಿ. ಈಗ ನೋಡಿರಿ, ಎಲ್ಲ ನೀರೆಲ್ಲ ನಮ್ದು ಕಂಪ್ಲೀಟಾಗಿ ನೀರೆಲ್ಲ ಹೋಯ್ತು ಮೊಸರಿನಲ್ಲಿದು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಇದು ನಿಮಗೊಂದು ಪ್ಲೇಟಿಗೆ ತಕ್ಕೊಂಬಿಡೋಣ್ರಿ. ಈಗ ನೋಡಿರಿ, ನೀರೇನೂ ಇಲ್ಲ ನೋಡ್ರಿ ಇದರಲ್ಲಿ. ಮೊಸರಿನಲ್ಲಿ ತೇವಾಂಶ ಎಲ್ಲ ಏನಾಯ್ತು ರೀ, ಎಲ್ಲ ಇಮರ್ ಬಿಡ್ತ್ರಿ ಅದು. ಹಿಂಗೆ ಹೋಗುವರೆಗೆ ನಾವೇನು ಮಾಡಬೇಕು, ಈ ಮೊಸರನ್ನು ಕೈ ಆಡ್ತಾನೇ ಇರಬೇಕು. ಈಗ ಇದನ್ನು ಇವಾಗ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ್ರಿ. ಅದರಲ್ಲೇ ಬಿಡಕ್ಕೆ ಹೋಗ್ಬೇಡ್ರ, ಇಮಿಡಿಯೇಟಾಗಿ ತೆಗಿಬೇಕ್ರಿ. ಮೊಸರು ಇರುತ್ತಲ್ರಿ, ನಾವು ಇದು ಹಂಚಿನಲ್ಲಿ ಮಾಡಿರ್ತೀವಿ ನಾವು, ಅದಕ್ಕೋಸ್ಕರ ಇಮಿಡಿಯೇಟಾಗಿ ತೆಗಿಬೇಕ್ರಿ. ಇಲ್ಲಿ ನೋಡ್ರಿ, ಎಲ್ಲ ನಾನು ತಕ್ಕೊಂಡಾಯ್ತು ರೀ. ಇದು ಏನು ಮ್ಯಾಜಿಕ್ ಆಗೈತಂತ ನೋಡೋಣ ಬರ್ರಿ. ಈಗ ಮೊಸರನ್ನು ತೊಗೊಂಡು ನಾವು ಹಿಂಗೆ ಕೈಯಲ್ಲಿ ಹಿಡಿದ್ರೆ ನೋಡ್ರಿ, ಪನ್ನೀರ್ ಇರ್ತೈತಲ್ರಿ ನಮಗೆ, ಸೇಮ್ ಅದೇ ರೀತಿಯಾಗಿಯೇ ಆಗೈತ್ರಿ ಇದು. ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಆಗಿರುವಂಥ ರೆಸಿಪಿ, ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಈಗ ಈ ಹಂಚನ್ನು ಪಕ್ಕಕ್ಕೆ ಇಡ್ರಿ, ಒಂದು ಪ್ಯಾನ್ ಇಟ್ಕೊಳ್ರಿ, ಅದರೊಳಗೆ ಒಂದು ಚಮಚ ಎಣ್ಣೆ ಹಾಕ್ರಿ, ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊರಿ. ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡು, ಈ ಕೊತ್ತಂಬರಿ ಬೀಜ ಮತ್ತು ಜೀರಿಗೆ, ಕೊತ್ತಂಬರಿ ಬೀಜ ಅಂದರೆ ಧನಿಯಾ ಬೀಜ ರೀ. ಇದು ಚಲೋ ಹೊತ್ನ್ಯಂಗೆ ಹೊಂಬಣ್ಣ ಬರಲಿ ರೀ ಎಲ್ಲಾನು. ಅಲ್ಲಿವರೆಗೆ ಲೋ ಫ್ಲೇಮ್ ಒಳಗೆ ಚಲೋ ಹೊತ್ತಂಗೆ ಹಿಂಗೆ ಕೈ ಆಡ್ಸಿದ್ರಂದ್ರೆ ಏನಾಗತ್ತೆ ರೀ, ಹೊಂಬಣ್ಣ ಬರತ್ತೆ ರೀ ಅದು. ಈಗ ಹೊಂಬಣ್ಣ ಬಂದಾಯಿತು. ಅದರಲ್ಲಿ ನೋಡ್ರಿ, ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಸ್ಲೈಸ್ ಆಕಾರ ಕಟ್ ಮಾಡಿಕೊಂಡು ಹಾಕೊಳಕತ್ತೀನಿ ರೀ ನಾನು. ಹಿಂಗೆ ಕಟ್ ಮಾಡ್ಕೊಂಡು ಹಾಕೋರಿ.
ಇದನ್ನ ಇವಾಗ ಚಲೋ ಹೊತ್ನಾಗ ಹಿಂಗೆ ಮಿಕ್ಸ್ ಮಾಡ್ಕೊತ ಅದು ಸ್ವಲ್ಪ ತೇವಾಂಶ ಎಲ್ಲ ಹೋಗ್ಲಿ ರೀ ಈರುಳ್ಳಿ ಒಳಗಿಂದು, ಈರುಳ್ಳಿ ಎಲ್ಲ ಬಿಡಿ ಬಿಡಿ ಆಗಲಿ ರೀ. ಈಗ ನೋಡಿರಿ, ಈರುಳ್ಳಿ ಎಲ್ಲ ನಮ್ದು ಸಿಂಗಲ್ ಸಿಂಗಲ್ ಆಗಾಕತ್ತೈತೆ ರೀ. ಹಿಂಗೆ ಕೈಯಾಡ್ಸ ಕೈಯಾಡ್ಸ ಏನಾಗತ್ತೆ ರೀ, ಅದು ಈರುಳ್ಳಿ ಎಲ್ಲ ಸಿಂಗಲ್ ಸಿಂಗಲ್ ಆಗ್ತಾವ್ರಿ, ಬಿಡಿ ಬಿಡಿ ಆಗ್ತಾವೆ. ಈಗ ನೋಡ್ರಿ, ಇದನ್ನು ಚಲೋ ಹೊತ್ನಾಗ ನಾವು ಲೋ ಫ್ಲೇಮ್ ಇಲ್ಲ ಹೈ ಫ್ಲೇಮ್ ಹೆಂಗನ ಇಟ್ಕೋಬಹುದು. ನಾನಿಲ್ಲೇ ಲೋ ಫ್ಲೇಮ್ನಲ್ಲೇ ಮಾಡಾಕತ್ತೀನಿ ರೀ. ನೋಡಿರಿ, ಚಲೋ ಹೊತ್ನಂಗೆ ಒಂದು ಎರಡರಿಂದ ಮೂರು ನಿಮಿಷ ಚಲೋ ಹೊತ್ನಂಗೆ ಹಿಂಗೆ ಕೈಯಾಡ್ಸಿದ್ರಂದ್ರೆ ಏನಾಗತ್ತೆ ರೀ, ಅದ್ರೊಳಗಿನ ತೇವಾಂಶ ಎಲ್ಲ ಹೋಗುತ್ತೆ ರೀ. ನಂತರ ಇದ್ರೊಳಗೆ ನೋಡ್ರಿ, ಸೇಮ್ ದೊಡ್ಡ ಗಾತ್ರದ ಎರಡು ಟೊಮೆಟೊನ ನಾನಿಲ್ಲೇ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ರೀ. ಅದನ್ನು ನಾವು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಟೊಮೆಟೊ ನೋಡ್ರಿ ಚಲೋ ಹೊತ್ನಂಗೆ ಬೇಯ್ಬೇಕ್ರಿ, ಮೆತ್ತಗಾಗಬೇಕು. ಅದಕ್ಕೋಸ್ಕರ ಇದರಲ್ಲಿ ನೋಡ್ರಿ ರುಚಿಗನುಸಾರ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಉಪ್ಪು ಹಾಕಿದ ತಕ್ಷಣವೇ ನೀರು ಬಿಡೋಕೆ ಸ್ಟಾರ್ಟ್ ಆಗಿಬಿಡುತ್ತೆ ರೀ ಅದು. ಈ ಟೊಮೆಟೊ ಅಲ್ಲಿನ ನೀರು ಉಪ್ಪು ಎರಡೂ ಸೇರಿ ನೋಡ್ರಿ ಈಗ ನೀರಿನ ಅಂಶ ಎಲ್ಲ ಹೊರಗೆ ಬಿಡಾಕತ್ರಿ. ಈಗ ನಾವು ಉಪ್ಪು ಹಾಕೋದ್ರಿಂದ ಏನಾಗತ್ತೆ ರೀ, ಟೊಮೆಟೊ ಜಲ್ದಿನ ಮೆತ್ತಗಾಗತ್ತೆ ರೀ. ಈಗ ಇದನ್ನು ಮುಚ್ಚಳನ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ್ರಿ, ಟೊಮೆಟೊ ಫುಲ್ಲು ಮೆತ್ತಗಾಗಲಿ. ಎರಡು ನಿಮಿಷದ ನಂತರ ನೋಡ್ರಿ ಕಲರ್ ಕೂಡ ಚೇಂಜ್ ಆಯಿತು ನಮಗೆ, ಟೊಮೆಟೊ ಕೂಡ ಮೆತ್ತಗಾಗೈತಿ. ಈಗ ನಿಮ್ಗೆ ನಾನು ಕೈಯಾಡ್ಸಕತ್ತೀನ್ರ, ಈಗೊಂದು ಒಂದು ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ಎಷ್ಟು ಮೆತ್ತಗಾಗಿರಬೇಕು ಅಂಥೇಳಿ. ಈ ಟೊಮೆಟೊ ಕೂಡ ಚಲೋ ಹೊತ್ನಾಗ ನಮಗೆ ಅದ್ರ ಜೊತೆಗೇನೆ ಅದು ಕೂಡ ಏನಾಗೈತಿ ರೀ, ಫ್ರೈ ಆಗೈತಿ. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇಷ್ಟಾದ್ರೆ ಸಾಕ್ರಿ ನಮಗೆ. ಈಗ ನೋಡ್ರಿ ಚಲೋ ಹೊತ್ನಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಇದ್ರೊಳಗೆ ಸ್ವಲ್ಪ ನೋಡ್ರಿ ಒಂದು ಎರಡು ಚಮಚೆ ಅಚ್ಚ ಖಾರದ ಪುಡಿ ಸಣ್ಣ ಚಮಚೆಯಿಂದ ಹಾಕೊಳಕತ್ತೀನಿ ರೀ. ಹಾಗೆ ಒಂದು ಸ್ವಲ್ಪ ಬೆಲ್ಲ, ಒಂದು ಅರ್ಧ ಸ್ಪೂನಷ್ಟು ಕಿಚನ್ ಕಿಂಗ್ ಇಲ್ಲ ಗರಂ ಮಸಾಲ ಹಾಕ್ಕೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಬೆಲ್ಲನ ಸ್ವಲ್ಪ ಮಿಕ್ಸ್ ಮಾಡ್ದೆ ಹಾಕ್ಕೊಡ್ರೆ ಟೇಸ್ಟ್ ತುಂಬ ರುಚಿ ಕೊಡ್ತೈತ್ರಿ. ಒಂದು ಎರಡು ಚಮಚದಷ್ಟು ನೀರು ಹಾಕೊಳ್ಳೋಣ್ರಿ, ನಮ್ಮ ಮಸಾಲ ಸೀದ್ ಹೋಗಬಾರ್ದು, ಅದಕ್ಕೋಸ್ಕರ. ಚಲೋ ಹೊತ್ನಾಗ ಈಗ ನೋಡ್ರಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ನಾವು.
ಈಗೆಲ್ಲ ಚಲೋ ಹೊತ್ನ್ಯಂಗೆ ಮಿಕ್ಸ್ ಆತ್ರ ನಮ್ದು. ಈಗ ಮುಚ್ಚಳನ ಮುಚ್ಚಿ ಚಲೋ ಹೊತ್ನ್ಯಂಗೆ ಒಂದು ಎರಡು ನಿಮಿಷ ನಾವು ಲೋ ಫ್ಲೇಮ್ನೊಳಗೆ ಇದನ್ನು ಬೇಯಿಸ್ಕೊಂಡ್ರಿ. ಹೈ ಫ್ಲೇಮ್ ಇಡಾಕ ಹೋಗ್ಬೇಡ್ರಿ. ಎರಡು ನಿಮಿಷದ ನಂತರ ನೋಡ್ರಿ ನಮ್ಮದೆಲ್ಲ ಚೆನ್ನಾಗಿ ನೀಟಾಗಿ ಎಲ್ಲ ನೋಡ್ರಿ ಬೆಂದಾಯ್ತ್ರಿ. ಈಗ ನಮ್ಮ ಬೆಲ್ಲ ಕೂಡ ಹಾಕಿರೋ ಬೆಲ್ಲ ಕೂಡ ನೀಟಾಗಿ ಅದ್ರಲ್ಲಿ ಕರಗ್ತ, ಮತ್ತು ನಾವು ಹಾಕಿರುವಂಥ ಅಚ್ಚ ಖಾರದ ಪುಡಿ ಮತ್ತು ಮಸಾಲೆ ಏನು ಹಾಕಿವಲ್ರಿ ಎಲ್ಲ ಚಲೋ ಹೊತ್ನ್ಯಂಗೆ ಅದು ಏನಾಗೈತ್ರಿ ಅಬ್ಸರ್ವ್ ಮಾಡ್ಕೊಂಡೈತ್ರಿ. ಈ ಟೈಮ್ನೊಳಗೆ ಸಣ್ಣ ಕಪ್ಪಿನಿಂದ ಅರ್ಧ ಕಪ್ಪಿನಷ್ಟು ತಿರ್ಗಾ ನೀರನ್ನು ಹಾಕೋಬೇಕ್ರಿ. ಹಾಕ್ಕೊಂಡು ಚಲೋ ಹೊತ್ನ್ಯಂಗೆ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿಗಾಗೋವರೆಗಿನ ಕುದಿಸ್ರಿ. ಈ ಟೈಮ್ನಲ್ಲಿ ನೀವು ಹೈ ಫ್ಲೇಮನ್ನ ಇಡ್ಬೋದು, ಲೋ ಫ್ಲೇಮ್ನಲ್ಲಿ ಇಡ್ಬೋದು, ಮುಚ್ಚಬೋದು, ಹಾಗೆ ಕೂಡ ಮಾಡ್ಬೋದು. ಮುಚ್ಚಿದ್ರಿ ಅಂತಂದ್ರೆ ಬೇಗನೆ ಆಗತ್ರಾ. ಅದಕ್ಕೆ ನಾನು ಮುಚ್ಚೆ ಬೇಯಿಸ್ಕೊಂಡು ಬರ್ತೀನಿ ರೀ ಇದನ್ನು. ನೋಡಿರಿ ಮತ್ತೊಂದು ಎರಡರಿಂದ ಮೂರು ನಿಮಿಷ ಇಲ್ಲ ಒಂದು ಮೂರು ನಾಲ್ಕು ನಿಮಿಷ ತೊಗೋತೈತ್ರಿ ಇದು ನೀರೆಲ್ಲ ಕಂಪ್ಲೀಟಾಗಿ ಸ್ವಲ್ಪ ಕಮ್ಮಿ ಆಗಾಕ್ರಿ. ಒಂದು ಮೂರು ನಾಲ್ಕು ನಿಮಿಷದ ನಂತರ ನೋಡಿರಿ ನಮ್ದು ನೀರೆಲ್ಲ ಚಲೋ ಹೊತ್ನ್ಯಂಗೆ ಹಿಂಗೆ ಎಲ್ಲ ಅಬ್ಸರ್ವ್ ಮಾಡ್ಕೊಂಡೈತ್ರಿ. ಈಗ ನೋಡಿರಿ ಪರ್ಫೆಕ್ಟ್ ಆಗೈತ್ರಿ ಈಗ ಇದು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಕೂಡ ಒಂದು ಪಾತ್ರೆಗೆ ತಕ್ಕೊಂಬಿಡೋಣ್ರಿ. ನಾವು ಬೇರೆ ಪ್ಲೇಟಿಗೆ ತೆಗ್ಯಾಕತ್ತೀನಿ ನೋಡ್ರಿ ಇದನ್ನು ನಾನು. ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಆಗಿರ್ತೈತೆ ರೀ, ತುಂಬ ರುಚಿ ಇರ್ತೈತಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಒಂದು ಸಲ ಮಾಡಿದ್ರಿ ಅಂದ್ರೆ ನೋಡ್ರಿ ಹಗಲೆಲ್ಲ ಮಾಡ್ತೀರಿ ನೀವು. ಈಗೆಲ್ಲ ತಕ್ಕೊಂಡು ಆತ್ರಿ. ನೋ ಇದನ್ನು ಕೂಡ ತಣ್ಣಗಾಗಕ್ಕೆ ಬಿಡೋಣ್ರಿ ನಾವು. ಈಗ ಇದು ನೋಡ್ರಿ ನಮ್ಮ ಮೆಣಸಿನ್ಕಾಯಿ, ಮೊಸರು ಮತ್ತು ಗೋಡಂಬಿ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ಅದನ್ನು ಸಣ್ಣ ಮಿಕ್ಸಿ ಜಾರ್ ತೊಗೊಂಡು ಅದ್ರೊಳಗೆ ಹಾಕೋರಿ. ಈಗ ಹಾಕೊಳಕತ್ತೀನಿ ನೋಡ್ರಿ ನಾನು, ಎಲ್ಲ ಹಾಕೋರಿ. ಇದಕ್ಕೆ ನೋಡ್ರಿ ಸ್ವಲ್ಪ ಪ್ಲೇಟಿಗೆ ನಮ್ಮದು ಮೊಸರಿನ ಅಂಶ ಎಲ್ಲ ಐತಲ್ರಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತೀನಿ ರೀ. ಇದಕ್ಕೆ ನಿಮಗೆ ರುಬ್ಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಮಾತ್ರ ಹಾಕ್ಕೊಳ್ರಿ. ಇದನ್ನು ರುಬ್ಕೊಂಡ ಬರೋಣ್ರಿ. ಮುಚ್ಚಳವನ್ನ ಮುಚ್ಚಿ ರುಬ್ಬನ್ರಿ. ಇದನ್ನು ನುಣ್ಣಗೆ ರುಬ್ರಿ. ಈಗ ರುಬ್ಕೊಂಡ ಹತ್ರಿ ಇದನ್ನು ನಾವು ಇದನ್ನೀಗ ಪಕ್ಕಕ್ಕಿಡೋಣ್ರಿ. ಈಗ ಇನ್ನೊಂದು ದೊಡ್ಡ ಜಾರ್ ತಗೋರ. ಈಗ ಟೊಮೆಟೊ ಕೂಡ ನಮ್ಮ ಈರುಳ್ಳಿ ಟೊಮೆಟೊ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕ್ರೆ, ಎಷ್ಟು ಬಿಸಿ ಅನ್ನೋದು ಇರಬಾರ್ದು ರೀ. ಅದನ್ನ ಇವಾಗ ದೊಡ್ಡ ಮಿಕ್ಸಿ ಜಾರ್ನಲ್ಲಿ ಹಾಕೋರಿ. ಈಗ ಕಂಪ್ಲೀಟಾಗಿ ಎಲ್ಲ ಹಾಕ್ಕೊಂಡೇರಿ ನಾನು. ಇದರಲ್ಲೇ ನೀರದು ಏನೂ ಹಾಕ್ಬೇಡ್ರೆ, ಹಂಗೆ ರುಬ್ರಿ. ಸ್ವಲ್ಪ ತರಿ ತರಿಯಾಗಿ ರುಬ್ರಿ, ಗಂಧದಂಗೆ ರುಬ್ಬಕ್ಕೆ ಹೋಗಬೇಡ್ರಿ.
ಈಗ ನೋಡ್ರಿ, ರುಬ್ಕೊಂಡು ಆತ್ರಿ. ನಾವು ನಾವು ರುಬ್ಬಿರುವಂಥದ್ದು ಹಿಂಗಿರ್ಬೇಕ್ರಿ, ಇಷ್ಟ ತರಿ ತರಿ ಇರ್ಬೇಕ್ರಿ. ಇದು ಕರೆಕ್ಟ್ ಐತ್ರಿ. ಇದನ್ನ ಈಗ ಪಕ್ಕಕ್ಕೆ ಇಡ್ರಿ. ಈಗ ಒಂದು ದಪ್ಪ ತಳದ ಪಾತ್ರೆ ತೊಗೊಳ್ರಿ, ಒಂದು ಚಮಚ ಎಣ್ಣೆ ಹಾಕ್ರಿ, ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊರಿ. ಅದ್ರಾಗ ಒಂದು ಚಮಚದಷ್ಟು ಜೀರಿಗೆ ಹಾಕ್ರಿ. ಜೀರಿಗೆ ಸ್ವಲ್ಪ ಚಟಪಟ ಅಂದು ಹೊಂಬಣ್ಣ ಬಂತು ಅಂದಾಗ ಒಂದು ಎರಡರಿಂದ ಮೂರು ಕಡ್ಡಿಯಷ್ಟು ಫ್ರೆಶ್ ಆಗಿರುವಂಥ ಕರಿಬೇವನ್ನು ತೊಳ್ಕೊಂಡು ಸ್ವಲ್ಪ ಒರೆಸಿ ಹಾಕೋರೆ. ಹಸಿ ಭಾಳ ಇತ್ತಂದ್ರೆ ಎಣ್ಣೆ ಎಲ್ಲ ನೀ ಪಟ ಪಟ ಅಂತ ಹೊರಗೆ ಸಿಡಿತೈತ್ರಿ. ಅದಕ್ಕೋಸ್ಕರ ಸ್ವಲ್ಪ ಒರೆಸಿ ಹಾಕೊಳ್ರಿ. ಆದಷ್ಟು ಎಳೆ ಕರಿಬೇವನ್ನು ಹಾಕೊಳ್ರಿ, ತುಂಬ ಚೆನ್ನಾಗಿರ್ತೈತ್ರಿ. ಈಗ ನೋಡ್ರಿ, ಚಲೋ ಹೊತ್ನಾಗ ನಮ್ಮ ಕರಿಬೇವೆಲ್ಲ ಕ್ರಿಸ್ಪಿ ಆಗ್ಬೇಕ್ರೆ. ಹಂಗೆ ನಾವು ಇದನ್ನು ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನಾಗ ಹಿಂಗೆ ಕೈ ಆಡಿದ್ವಿ ಅಂದ್ರೆ ಸಾಕ್ರಿ, ಅದು ಕ್ರಿಸ್ಪಿ ಆಗತ್ತೆ ರೀ. ಈಗ ನೋಡ್ರಿ, ನಮ್ಮ ಕರಿಬೇವೆಲ್ಲ ಕ್ರಿಸ್ಪಿ ಆಯ್ತು. ಈಗ ಇದ್ರೊಳಗೆ ನಮ್ಮ ಟೊಮೆಟೊ, ಈರುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿವಲ್ರಿ, ಅದನ್ನು ಹಾಕೊಡ್ರಿ. ನಂತರ ನೋಡ್ರಿ, ಇದ್ರೊಳಗನ ನಾವು ಗೋಡಂಬಿ, ಮೆಣಸಿನ್ಕಾಯಿ, ಮೊಸರನ್ನ ಹಾಕ್ಕೊಂಡು ಮಾಡಿರೋವಂಥ ಈ ಪೇಸ್ಟ್ ಏನೈತಲ್ರಿ, ಅದು ಕೂಡ ಹಾಕ್ಕೊಡ್ರಿ. ಎಲ್ಲ ನೀಟಾಗಿ ಹಾಕ್ಕೊಂಬಿಡ್ರಿ. ಅದ್ರೊಳಗಿಂದ ಒಂದು ಸ್ಪೂನಿನಿಂದ ಹಿಂಗೆ ಎಳ್ಕೊಂಡ್ರಿ ಅಂದ್ರೆ ಎಲ್ಲ ನೀಟಾಗಿ ಬಂದುಬಿಡ್ತೈತ್ರಿ. ಈಗ ಇದನ್ನು ಚಲೋ ಹೊತ್ನಾಗ ಹಿಂಗೆ ಮಿಕ್ಸ್ ಮಾಡಿರಿ. ಫ್ಲೇಮ ಲೋನೇ ಇರಲಿರ, ಹೈ ಇಡಕ್ಕೆ ಹೋಗ್ಬೇಡ್ರಿ. ಹೈ ಇಟ್ರಿ ಅಂದ್ರೆ ಸೀದ್ ಹೋಗುತ್ತೆ ಅದು. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಈಗ ನಮ್ದೆಲ್ಲ ನೋಡ್ರಿ ಚಲೋ ಹೊತ್ನ್ಯಾಗ ಮಿಕ್ಸ್ ಆಯ್ತು ರೀ. ಈಗ ಇದ್ರೊಳಗೆ ನೋಡ್ರಿ, ನಾವು ಮಿಕ್ಸಿ ಜಾರ್ನೊಳಗೆ ಹತ್ತಿರ್ತೈತಲ್ರಿ ಸ್ವಲ್ಪ ಆ ಗೋಡಂಬಿ ಪೇಸ್ಟಿಂದ ಜಾರಿಂದ ಮತ್ತು ಇದ್ರ ಜಾರಿಂದ ಎರಡನ್ನು ಸೇರಿ ನಾನಿಲ್ಲಿ ಹಾಕ್ತಾ ಇದ್ದೀನಿ ರೀ. ಜಾಸ್ತಿ ಹಾಕಕ್ಕೆ ಹೋಗ್ಬ್ಯಾಡ್ರಿ, ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಹಾಕೋರಿ. ಹಾಕೊಂಡು ಇದನ್ನು ಜಾಸ್ತಿ ಕುದಿಸ್ಬಾರ್ದ್ರಿ, ಒಂದೇ ಒಂದು ನಿಮಿಷ ನಾವು ಇದನ್ನು ಕುದಿಸ್ಬೇಕ್ರಿ. ಈಗ ನೋಡ್ರಿ, ಚಲೋ ಹೊತ್ನಾಗ ಹಿಂಗೆ ಮಕ್ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಕುದಿಸ್ರಿ. ಅದಕ್ಕೂ ಕೂಡ ಸ್ವಲ್ಪ ಏನಾಗತ್ತೆ ರೀ, ಥಿಕ್ನೆಸ್ ಕೂಡ ಬರ್ತೈತ್ರಿ. ಮತ್ತು ಹಂಗೆ ಥಿಕ್ನೆಸ್ ಬೇಕಂತ ಜಾಸ್ತಿ ನೀರು ಹಾಕಿ ಭಾಳೊತ್ತನ ಕುದಿಸ್ಬಾರ್ದ್ರಿ ಇದನ್ನು. ಒಂದೇ ಒಂದು ನಿಮಿಷ ನೀವು ಟೈಮ್ ಹಚ್ಚಿ ಕುದಿಸ್ಬೇಕ್ರಿ ಇದನ್ನು. ಈಗ ಬೇಕಂದ್ರೆ ನೀವು ಫ್ಲೇಮನ್ನು ಹೈನಲ್ಲಿ ಇಟ್ಕೊಂಡು ಒಂದು ನಿಮಿಷ ಕುದಿಸ್ಬಿಡ್ರಿ. ಸ್ವಲ್ಪ ಇದು ಕೊತ ಕೊತ ಅಂತ ಕುದಿಯಾಕತ್ತೈತಿ ಅಂದಾಗ ನಾವು ಇದನ್ನ ಏನು ಮಾಡ್ಬೇಕ್ರಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಈಗ ಚಲೋ ಹೊತ್ನ್ಯಾಗ ಕುದಿಯಾಕತ್ತೈತಿ ನೋಡ್ರಿ ಇದು.
ಈಗ ನೋಡಿರಿ, ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ, ಅದ್ಭುತವಾಗಿರುವಂಥ ಟೇಸ್ಟ್ ರೀ. ಅಂದರೆ ಮಾಡೋದು ಕೂಡ ತುಂಬಾ ಡಿಫ್ರೆಂಟ್ ಐತ್ರಿ. ಇಲ್ಲಿ ನೋಡ್ರಿ, ರೆಡಿ ಆತ್ರಿ ನಮ್ದು ಈಗಿದೆ ನೋಡ್ರಿ. ಸೂಪರ್ ಆಗಿರುವಂಥ ಘಮ ಘಮ ಅನ್ನುವಂಥ ಈ ರೆಸಿಪಿ ರೆಡಿ ಆತ್ರ. ಇದು ಯಾವ ರೆಸ್ಟೋರೆಂಟ್ ಆಗಲಿ, ಫೈವ್ ಸ್ಟಾರ್ ಹೋಟೆಲ್ನಲ್ಲಾಗಲಿ, ಡಾಬಾದವರಾಗಲಿ ಯಾರೂ ಹೇಳಲ್ಲ ರೀ ಇದ್ರ ಸೀಕ್ರೆಟ್. ಒಂದೇ ಒಂದು ಸಲ ಮಾಡಿ ನೋಡ್ರಿ. ನಾನು ಸರ್ವ್ ಮಾಡಾಕತ್ತೀನಿ ರೀ ಇದನ್ನು. ಸರ್ವ್ ಮಾಡ್ತಾ ಇದ್ರನ್ನ ಇದ್ರ ಸ್ಮೆಲ್ಲ ಮೂಗಿಗೆ ಘಮ್ಮನ್ನಿ ಬರ್ತಾಯಿತ್ರಿ. ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರುವಂಥ ಡಿಫ್ರೆಂಟ್ ಆಗಿರುವಂಥ ರೆಸಿಪಿ. ಎಷ್ಟೇ ಪ್ರಯತ್ನ ಮಾಡಿದರೂ ಯಾರಿಗೂ ಇದನ್ನು ಕಂಡುಹಿಡಿಯೋಕ್ಕಾಗಂಗಿಲ್ಲ ರೀ. ಏನೇನು ಹಾಕಿ ಮಾಡಿರಿ ಅಂತ ಒಂದು ಸಸ್ಪೆನ್ಸ್ ಆಗೇ ಉಳಿದು ಬಿಡ್ತೈತ್ರಿ ಅದು. ನೀವು ಪೂರ್ತಿ ವಿಡಿಯೋನ ನೋಡಿಲ್ಲ ಅಂತಂದ್ರೆ ನೀವು ಕೂಡ ಸಸ್ಪೆನ್ಸ್ನಲ್ಲೇ ಉಳಿತೀರಿ. ಅದಕ್ಕೋಸ್ಕರ ಫಸ್ಟಿನಿಂದ ಎಂಡಿನವರೆಗೆ ಪೂರ್ತಿ ವಿಡಿಯೋನ ನೋಡ್ರಿ, ಎಲ್ಲಿ ಒಂದು ಪಾಯಿಂಟ್ ಕೂಡ ಮಿಸ್ ಮಾಡ್ದನ ಅಂದ್ರೆ ನೀವು ಇಷ್ಟು ಪರ್ಫೆಕ್ಟ್ ಆಗಿರುವಂಥ ಈ ರೆಸಿಪಿಯನ್ನು ರೆಡಿ ಮಾಡ್ಕೋಬಹುದು. ನೋಡ್ರಿ ಇವಾಗ ಎಷ್ಟು ಸರಿಯಾಗಿ ಬಂದಿದೆ ನೋಡ್ರಿ. ನಮ್ಮ ಕನ್ಸಿಸ್ಟೆಂಟಿ ಕೂಡ ಪರ್ಫೆಕ್ಟ್ ಆಗಿದೆ ರೀ. ಹೀಗೆ ಇರ್ಬೇಕು ರೀ, ಜಾಸ್ತಿ ನೀರೂ ಇರಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು. ಇದು ಕರೆಕ್ಟ್ ಆಗೈತೆ ರೀ ನೋಡ್ರಿ. ವಾವ್, ಸೂಪರ್ ಆಗೈತೆ ನೋಡ್ರಿ. ಇದನ್ನು ನೋಡ್ರಿ, ಎಲ್ಲ ಥರದ ದೋಸೆ, ಇಡ್ಲಿ, ಪರೋಟ ಮತ್ತು ಉತ್ತಪ್ಪ, ಬಿಸಿ ಬಿಸಿ ಚಪಾತಿ ಜೊತೆಗೆ ನೋಡ್ರಿ ಸೂಪರ್ ಆಗಿರ್ತೈತೆ ರೀ. ನಾನಿಲ್ಲಿ ಗರಿ ಗರಿ ಈರುಳ್ಳಿ ದೋಸೆ ಜೊತೆಗೆ ನಾನು ಸರ್ವ್ ಮಾಡಿದ್ದೀನಿ ರೀ. ನೆಕ್ಸ್ಟ್ ರೆಸಿಪಿ ಈ ಗರಿ ಗರಿ ಈರುಳ್ಳಿ ದೋಸೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದೇ ಇರುತ್ತೆ. ಅದನ್ನು ಕೂಡ ನೀವು ಸ್ಕಿಪ್ ಮಾಡದೆ ಎಲ್ಲ ವಿಡಿಯೋನ ನೋಡ್ರಿ. ದೋಸೆ ಕೂಡ ಸೂಪರ್ ಆಗಿರುವಂಥ ದೋಸೆ ರೀ. ಈಗ ಇದನ್ನು ನೋಡ್ರಿ, ಈ ದೋಸೆ ಗರಿ ಗರಿ ದೋಸೆ ಜೊತೆಗೆ ಈ ಚಟ್ನಿಯನ್ನು ತಿಂತಾ ಇದ್ದರೆ ನೋಡ್ರಿ, ದೋಸೆಗಿಂತ ಚಟ್ನಿನೇ ಜಾಸ್ತಿ ತಿನ್ಬೇಕು ಅನಿಸ್ತೈತೆ ರೀ. ಇಲ್ಲಿ ನೋಡ್ರಿ, ನಾ ಚಟ್ನಿ ಎಷ್ಟು ತೊಗೊಳಕತ್ತೀನಿ ನೋಡ್ರಿ, ಅಷ್ಟು ಅದ್ಭುತವಾಗಿರುವಂಥ ರುಚಿ ರೀ. ತಿಂದು ತೋರಿಸ್ತೀನಿ ಇವಾಗ. ತಿಂದ ನಾ ಟೇಸ್ಟ್ ಹೆಂಗೈತೆ ಅಂತ ಹೇಳ್ಬಿಡ್ತೇನೆ ರೀ. ವಾವ್, ಸೂಪರ್ ಆಗಿರುವಂಥ ಕ್ರಿಸ್ಪಿ ಆಗಿರುವಂಥ ನಮ್ಮ ಈರುಳ್ಳಿ ದೋಸೆ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ಈ ಚಟ್ನಿ ಅಂತಲೇ ಹೇಳ್ಬೋದು ರೀ. ತುಂಬ ಅಂದರೆ ತುಂಬ ರುಚಿಯಾಗೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸ್ತಾ ಇದ್ದೀನಿ ರೀ. ಇನ್ನೊಂದು ಮುಂದಿನ ರೆಸಿಪಿ ಏನಪ್ಪ ಅಂದ್ರೆ ಈ ಗರಿ ಗರಿ ಈರುಳ್ಳಿ ದೋಸೆ ಜೊತೆಗೆ ನಾನು ನಿಮ್ಮೊಂದಿಗೆ ಹಾಜರಾಗ್ತೀನಿ ರೀ. ಅಲ್ಲಿವರೆಗೆ thanks for watching, bye.